ಹಾಯ್, ಹಲೋ, ನಮಸ್ತೆ, welcome back to our YouTube channel. So Meghanaanu Gowda Kannada vlog ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಟೈಮ್ ಬಂದು 6:30 ಆಗ್ತಿದೆ, ಸಂಜೆ 6:30 ಆಗ್ತಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಲಾಗ್ನ ಮಾಡೋಣ ಅಂದ್ಕೊಂಡೆ, ಏಕೆಂದರೆ ಈಚೆ ಕಡೆ ನೋಡಿದ್ರಲ್ಲ ವೆದರ್ ಹೇಗಿದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. ಸೊ ಜಮ್ಮು ಕಾಶ್ಮೀರ್ಗೆ ಹೋಗೋ ಅವಶ್ಯಕತೆ ಏನಿಲ್ಲ, ನಮ್ಮ ಬೆಂಗಳೂರು ಸಿಟಿಗೆ ಬಂದರೆ ಆ ವಾತಾವರಣ ಹೇಗಿರುತ್ತೆ ಅಂದ್ಬಿಟ್ಟು ಗೊತ್ತಾಗುತ್ತೆ. ಬೆಳಗ್ಗೆಯಿಂದನೇ ಯಪ್ಪ ಸಾಕಪ್ಪ ಅನ್ಸ್ಬಿಟ್ಟಿತ್ತು ನನಗಂತೂ. ನಾನು ಪಾಪು ಗುಬ್ಬಿ ಮರಿಗಳ ಥರ ಒಳಗಡೆನೇ ಇದ್ದು, ಸೊ ಈಚೆ ಕಡೆ ಹೋಗಲೇ ಇಲ್ಲ. ಸ್ವಲ್ಪ ಡೀಪ್ ಕ್ಲೀನಿಂಗ್ ಇತ್ತು, ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮುಗಿಸ್ಕೊಂಡೆ. ಯಾಕೆಂದರೆ ನಾಳೆ ಟೆಂಪಲಿಗೆ ಹೋಗ್ತಿದ್ದೀವಿ. ಯಾವ ಟೆಂಪಲ್ ಅಂದ್ಬಿಟ್ಟು ನಾಳಿನ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಹಾಗೆ ಇವತ್ತು ಸಂಜೆಯಿಂದ ರಾತ್ರಿವರೆಗೂ ಏನೆಲ್ಲ ಆಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಮತ್ತೊಮ್ಮೆ welcome back to our channel friends. ಇವಾಗ ಟೈಮ್ ಬಂದು 7:30 ಆಗಿದೆ. ಸೊ ಇಷ್ಟೋ ತನಕ ವೆಯ್ಟ್ ಮಾಡಿದೆ ನಮ್ಮ ಹಸ್ಬೆಂಡ್ಗೋಸ್ಕರ, ಅವ್ರು ಇನ್ನೂ ಬಂದಿಲ್ಲ. ಸೊ ಫೋನ್ ಮಾಡಿದ್ದಕ್ಕೆ ಅವ್ರಿಗೆ ಮೀಟಿಂಗ್ ಇದೆಯಂತೆ, ಮೀಟಿಂಗ್ ಮುಗಿಸ್ಕೊಂಡು ಒಂದೇ ಸಲ ಬರ್ತೀನಿ ಅಂತಂದರು. ಅದಲ್ಲದೆ ಇವತ್ತು ಶನಿವಾರ ಅಲ್ವಾ, ಸೊ ಶನಿವಾರ ಭಾನುವಾರ ಆದರೆ ನಮ್ಮ ಏರಿಯಾ ಫುಲ್ಲು ಟ್ರಾಫಿಕ್ ಇರುತ್ತೆ. ಈ ಟ್ರಾಫಿಕಲ್ಲಿ ಅವ್ರು ಬರೋಷ್ಟಕ್ಕೆ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅಡುಗೆ ಮಾಡಿಟ್ಬಿಡೋಣ. ಸೊ ಅಡುಗೆ ಮಾಡಿಟ್ಬಿಟ್ರೆ ಇನ್ನು ಔಟ್ ಸೈಡ್ ಹೋಗಬೇಕು, ಒಂಚೂರು ಕೆಲಸಗಳಿದೆಯಲ್ಲ, ಸೊ ಅದು ಮುಗಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಸೊ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಏನಿಲ್ಲ, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಹಾಗೆ ನಿಮ್ಮ ಜೊತೆ ರೆಸಿಪಿನೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಸೊ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನೋಡಿ ಚಪಾತಿ ಹಿಟ್ಟು ಕೂಡ ನೆನೆಸಿಟ್ಟಿದ್ದೀನಿ. ಸೊ ಇಲ್ಲಿ ಬೀಟ್ರೋಟ್ ಕೂಡ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಪಲ್ಯ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು. ಸೊ ಕರಿಬೇವು, ಹಾಗೆ ಒಗ್ಗರಣೆಗೆ ಕಡಲೆಬೇಳೆಕಾಳು ಮತ್ತು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಹಾಗೆ ಸಾಸಿವೆ ಒಂಚೂರಿದೆ, ಸೊ ಬೇಜಾರು ಮಾಡ್ಕೊಬೇಡಿ, ಹಾಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಎಣ್ಣೆ, ಇಲ್ಲಿ ಕೊತ್ತಂಬರಿ ಸೊಪ್ಪು. ಸೊ ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಇಲ್ಲಿ ಬಾಣಲಿನ ಕಾಯಕ್ಕೆ ಬಿಟ್ಟಿದ್ದೀನಿ. ಸೊ ಬಾಣಲಿ ಕಾದ್ಮೇಲೆ ಸೊ ಎಣ್ಣೆ ಹಾಕ್ಕೊಳ್ತೀನಿ. ಸೊ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ ಅಷ್ಟೇ. ಸೊ ಜಾಸ್ತಿನೂ ಹಾಕ್ಕೊಳ್ಳಲ್ಲ ನಾನು, 1 ಟೇಬಲ್ ಸ್ಪೂನ್ ಎಣ್ಣೆ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಇದೆ, ಸೊ ಸ್ಟೋರೇಜ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ತೆಗೆದು ಹಾಕೊಳ್ಳೋದು ಕಷ್ಟ ನನಗೆ ನೋಡಿ. ಸೊ ನಾಳೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡಿಲ್ಲ. ಸೊ ಈ ಸಾಸಿವೆನೇ ಮೇಂಟೈನ್ ಆಗುತ್ತೆ ಇವಾಗ. ಸೊ ಸಾಸಿವೆ ಹಾಕ್ಕೊಳ್ತೀನಿ, ಎಣ್ಣೆ ಕಾದಿದೆ. ಸೊ ಅದಾದಮೇಲೆ ಕಡಲೆಬೇಳೆಕಾಳು ಹಾಕ್ಕೊಳ್ತೀನಿ.
ಸೊ ಕಡಲೆಬೇಳೆ ಕಾಳು ಉದ್ದಿನ ಕಾಳು ಹಾಕಿದ್ಮೇಲೆ ಸೊ ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ ಏನಿದೆಯೋ ಅಷ್ಟು ಮೂರನ್ನು ಒಟ್ಟಿಗೆ ಹಾಕೊಬಿಡ್ತೀನಿ ನಾನು. ಟೊಮೊಟೊ ಬೇಕಂದರೆ ಹಾಕ್ಕೊಳ್ಳಿ. ಸೊ ನಾನು ಟೊಮೊಟೊ ಹಾಕಲ್ಲ, ನಾನು ಚಿಕ್ಕ ಹುಡುಗಿನೂ ನಾನು ಟೊಮೊಟೊ ಎಲ್ಲ ಹಾಕಿಲ್ಲ ಇದಕ್ಕೆ. ಸೊ ಪಲ್ಯಗಳಿಗೆಲ್ಲ ಟೊಮೊಟೊ ಹಾಕಿ ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ. ಸೊ ನಿಮಗೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ನಾನು. ಬೇಕು ಅಂದರೆ ಆಮೇಲೆ ಹಾಕೋಬೋದಲ್ವ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ, ಅಂದರೆ ಇದು ಜಾಸ್ತಿ ಫ್ರೈ ಮಾಡೋಕೆ ಹೋಗ್ಬೇಡಿ, ಅರ್ಧ ಬರ್ಧ ಬೇಯಿಸಿ. ಸೊ ಈರುಳ್ಳಿ ಚೆನ್ನಾಗಿ ಬಾಯಿ ಬಾಯಿಗೆ ಸಿಗಬೇಕಲ್ವ, ಸೊ ಫ್ಲೇವರೆಲ್ಲ ಹೊರ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದಾದಮೇಲೆ ಇದೊಂಚೂರು ಬೆಂದಿದೆ. ಸೊ ಇವಾಗ ತುರಿದಿಟ್ಕೊಂಡ್ರೆ ಬೀಟ್ರೋಟನ್ನ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಸೊ ಅದಾದಮೇಲೆ ಸಿಗ್ತೀನಿ. ನೋಡಿ, ಇದು ಬೇಯ್ಕೊಳ್ತಾ ಇದೆ. ಸೊ 10 ನಿಮಿಷ ಆಯಿತು. ಇನ್ನೊಂದು 5 ನಿಮಿಷ ನಾನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ. ಫ್ರೆಂಡ್ಸ್, 15 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೆ. ಸೊ ಇದು ಬೆಂದಿದೆ. ಸೊ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ಇವಾಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸೊ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನಮ್ಮ ಹಸ್ಬೆಂಡ್ ಫೋನ್ ಮಾಡಿದರು, ಸೊ ಬರ್ತಾ ಇದ್ರಂತೆ. ಸಿಕ್ಕಾಪಟ್ಟೆ ಎಷ್ಟು 4 ಕಿಲೋಮೀಟರ್ವರೆಗೂ ಟ್ರಾಫಿಕ್ ಇದೆಯಂತೆ.
A few minutes later.
Friends, ನಮ್ಮ ಹಸ್ಬೆಂಡ್ ಬಂದರು. ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂತ ಹೇಳಿದ್ನಲ್ಲ, ಸೊ 8 ಗಂಟೆ ಆಗೋಗಿತ್ತು ಅವ್ರು ಬರೋಷ್ಟಕ್ಕೆ. ಸೊ ನಮ್ಮ ಮನೆ ಪಕ್ಕದ ರೋಡಲ್ಲೇ ಒಂದು ಬಟ್ಟೆ ಅಂಗಡಿ ಇತ್ತು. ಸೊ ಪಾಪುಗೆ ಬಟ್ಟೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ಅಲ್ಲಿ ಬರೀ ಕಾಟನ್ ಬಟ್ಟೆಗಳೇ ಇದ್ದಿದ್ದು. ಚೆನ್ನಾಗಿದೆ ಬಟ್ಟೆಗಳು, ಬಟ್ ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ. ನೋಡ್ದು ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ.
ಇನ್ನು ಯಾವಾಗಾದ್ರು ಬಂದು ಡೈಲಿ ವೇರ್ಗೆ ತೊಗೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗೋದು. ಯಾಕೆಂದರೆ ಅವನಿಗೆ ಬರ್ಡೇ ದಿನ ಬಟ್ಟೆಗಳು ತೆಗ್ದಿರೋದು. ಸೊ ಅದಾದಮೇಲೆ ಬಟ್ಟೆಗಳೇ ತೆಗ್ದಿರಲಿಲ್ಲ. ಇರೋ ಬಟ್ಟೆಗಳೆಲ್ಲ ಸ್ವಲ್ಪ ಎಲ್ಲ ಖಾಲಿ ಮಾಡಿಬಿಡ್ಲಿ ಅವನು, ಯೂಸ್ ಮಾಡಲಿ, ಸುಮ್ಮನೆ ತೊಗೊಂಡು ತೊಗೊಂಡು ಯಾಕೆ ಬಿಸಾಕಬೇಕು ಅಂತ ಅಂದ್ಬಿಟ್ಟು ಬಟ್ಟೆಗಳು ತೊಗೊಂಡಿರಲಿಲ್ಲ. ಸೊ ಅವ್ರ ಫ್ರೆಂಡ್ದು ಒಂದು ಶಾಪ್ ಇತ್ತು. ಸೊ ಜೆಂಟ್ಸ್ದು ಓಪನ್ ಮಾಡಿದ್ದಾರೆ, ಲೇಡೀಸ್ದು ಓಪನ್ ಮಾಡಿದ್ದಾರೆ. ಸೊ ಅಲ್ಲೊಂದು ಪಾಪಗೆ ಒಂದೇ ಒಂದು ಟಿ ಶರ್ಟ್ ಎತ್ಕೊಂಡೆ. ಅಲ್ಲೇನೆಲ್ಲ ಹುಡುಕ್ಬೇಕಾಗಿತ್ತು, ನನಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಹುಡುಕೋ ಅಷ್ಟು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ, ನಂಗೆ ಅಷ್ಟೊಂದು ಪೇಷನ್ಸ್ ಇಲ್ಲ, ಸೊ ಹಬ್ಬ ಎಲ್ಲ ಕಳೆದಾದ್ಮೇಲೆ ಬರೋಣ ಪಾಪು ಬಟ್ಟೆ ತೊಗೊಳಕ್ಕೆ ಅಂತಂದೆ. ಸರಿ ಅಂತಂದರು. ಆಮೇಲಿಂದ ಹೂವು ತೊಗೊಳ್ಬೇಕಾಗಿತ್ತು ನಾಳೆ ಪೂಜೆಗೆ. ಸೊ ಈ ಟ್ರಾಫಿಕಲ್ಲಿ ಹೂವು ತೊಗೊಬರೋದಕ್ಕಾಗಲ್ಲ, ಸೊ ಬೆಳಗ್ಗೆ ತೊಗೊಬರ್ತೀನಿ ಅಂತಂದರು. ಸರಿ ಇನ್ನೇನು ಅಂದ್ಬಿಟ್ಟು ಮನೆಗೆ ಬಂದು.
2,000 years later.
Friends, ಚಪಾತಿನ ಹೊಸ್ತಿಟ್ಕೊಂಡಿದ್ದೀನಿ ಸೊ ಒಂದು ಪ್ಲೇಟಲ್ಲಿ. ಸೊ ಇವಾಗ ಸುಟ್ಬಿಟ್ಟು ಸೊ ನಮ್ಮ ಹಸ್ಬೆಂಡ್ ಕೊಟ್ಬಿಡೋಣ. ಫ್ರೆಂಡ್ಸ್, ನನ್ನ ಮಗ ಸಿಕ್ಕಾಪಟ್ಟೆ ರಚ್ಚೆ ಹಿಡಿತಿದ್ದ, ಅದಕ್ಕೋಸ್ಕರ ಬರೀ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಹೇಗೈತೆ ರೀ?
ಪ್ರಪಂಚದಲ್ಲಿ ಎಲ್ಲರೂ ಫಸ್ಟ್ ರ್ಯಾಂಕ್ ಬರಕ್ಕಾಗಲ್ಲ. ಎಲ್ಲರೂ ಫಸ್ಟ್ ರ್ಯಾಂಕ್ ಬಂದ್ರೆ ಫಸ್ಟ್ ರ್ಯಾಂಕ್ ಮರ್ಯಾದೆ.
20 minutes later.
Friends, ಪಾಪುಗೆ ಊಟ ಮಾಡಿಸಿ ನಂದು ಊಟ ಆಯಿತು. ನಮ್ಮ ಹಸ್ಬೆಂಡ್ ವಾಕಿಗೆ ಹೋಗೋಣ ಅಂತಂದರು. ಸೊ ನಾನು ಬರಲ್ಲ ಅಂತಂದೆ, ಸ್ವಲ್ಪ ಮನೇಲಿ ಕೆಲಸಗಳಿದೆ, ನೀವೇ ಹೋಗ್ಬಿಟ್ಟು ಬನ್ನಿ ಅಂತಂದೆ. ಸೊ ಅವರು ಪಾಪುನ ಕರ್ಕೊಂಡು ವಾಕಿಗೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಒಂಚೂರು ಪಾತ್ರೆಗಳೆಲ್ಲ ತೊಳ್ಕೊಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಸೊ ಯಾಕೆಂದರೆ ಬೆಳಗ್ಗೆ ಎದ್ದು ಏನು ಮಾಡೋದಕ್ಕಾಗಲ್ಲ, ಅದಕ್ಕೆ ಇವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಬೆಳಗ್ಗೆ ಸ್ವಲ್ಪ ನನಗೆ ಟೆನ್ಷನ್ ಕಮ್ಮಿ ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಯಾಕೆಂದರೆ ಚಪಾತಿ ಮಾಡಿದ್ದಲ್ವ, ಒಟ್ಟುಗಟ್ಟೆ ಎಲ್ಲ ಆಗಿರುತ್ತೆ, ಇರುವೆಗಳು ಬಂದ್ಬಿಡುತ್ತೆ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಬಟ್ಟೆಗಳಿದ್ದು, ಸೊ ಬಟ್ಟೆಗಳು ಕೂಡ ನೆನೆ ಹಾಕಿದ್ದೀನಿ, ಬೆಳಗ್ಗೆ ವಾಶ್ ಮಾಡಬೇಕು.
The next day.
Hi friends, good morning. So ಇದು ಬೆಳಗ್ಗೆನೇ ವೀಡಿಯೋ. ಸೊ ಅಂಗಡಿಗೆ ಹೋಗಿದ್ದೆ, ಸ್ವಲ್ಪ ಚಿಕ್ಕ ಚಿಕ್ಕ ಐಟಮ್ಸ್ಗಳಿದ್ದು ತೊಗೊಂಡು ಬರೋಣ ಅಂದ್ಬಿಟ್ಟು. ಸೊ ನನ್ನ ಮಗ ಬೇರೆ ಎದ್ಬಿಟ್ಟಿದ್ದ, ಸೊ ಕಿರ್ಚ್ತಿದ್ದ, ಬೇಗ ಒಂದೇ ಉಸಿರು ಓಡಿ ಬಂದೆ ಅಲ್ಲಿಂದ. ಸೊ ಅದಾದಮೇಲೆ ನೆಲ ಮನೆ ಒರೆಸ್ಕೊಂಡು ಬಂದೆ. ಸೊ ಈಚೆಗಡೆ ಬಾಗಿಲು ತೊಳೆಯೋಣ ಅಂದ್ಬಿಟ್ಟು ಬಾಗಿಲು ಕೂಡ ತೊಳ್ಕೊಳ್ತಾ ಇದ್ದೀನಿ. ಬಟ್ಟೆ ನೆನ್ನೆ ನೈಟೇ ನೆನೆಸಿಟ್ಟಿದ್ನಲ್ಲ, ಸೊ ಎದ್ದಿದ ತಕ್ಷಣ ಫಸ್ಟು ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ನೀರು ಸೋರಕ್ಕಿಟ್ಟಿದ್ದೆ. ಸೊ ಆಮೇಲೆ ಇದೆಲ್ಲ ಕೆಲಸ ಮುಗ್ದಾದ್ಮೇಲೆ ಹೋಗಿ ಒಣಗಾಕೋಣ ಅಂದ್ಬಿಟ್ಟು, ಯಾಕೆಂದರೆ ನೀರು ತಂತಿ ಮೇಲೆ ಹಂಗೆ ಹಾಕ್ತಾರೆ, ತಂತಿ ಗಿಂತಿ ಕಿತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ನೀರನ್ನ ಫಸ್ಟೇ ಸೋರಕ್ಕೆ ಇಟ್ಬಿಟ್ಟಿದ್ದೀನಿ. ನೋಡಿ ಎಷ್ಟೊಂದು ಬಟ್ಟೆಗಳಿದ್ದು, ಯಪ್ಪ ಸಾಕಾಯಿತು ಒಗ್ಗಿಯೋಷ್ಟೊತ್ತಿಗೆ. ಇಲ್ಲಿ ನೋಡಿದ್ರೆ ಬಿಸಿಲೇ ಇಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ರು thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ನಾಳೆ ಸಿಗ್ತೀನಿ.